ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. October ಒಂದು ಈ ಡೇಟನ್ನು ನೆನ್ಪಿಟ್ಕೊಳ್ಳಿ, ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಅಫಿಷಿಯಲ್ ಆಗಿ ಒಳ ಮೀಸಲಾತಿ ಸಮೀಕ್ಷೆ ಮುಕ್ತಾಯ ಆಗಿದೆ, ಕಂಪ್ಲೀಟ್ ಆಗಿದೆ. ಹಾಗಾದರೆ ನೆಕ್ಸ್ಟ್ ಪ್ರೋಸೆಸ್ ಏನು? ನೆಕ್ಸ್ಟ್ ತಕ್ಷಣ ನೋಟಿಫಿಕೇಶನ್ ಮಾಡ್ತಾರಾ? ತುಂಬ ಡೌಟ್ಸ್ ಇದೆ ನಿಮಗೆ. ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಕ್ಲಿಯರ್ ಮಾಡ್ತೀನಿ, ಟೈಮ್ ಇದ್ರೆ ನೋಡಿ. ಅಧಿಕೃತವಾಗಿ ಕಂಪ್ಲೀಟ್ ಮಾಡಿದರೆ ಸಮೀಕ್ಷೆಯನ್ನು, ಬಟ್ ವರದಿಯನ್ನು ಕೊಟ್ಟಿಲ್ಲ, ವರದಿ ಸಲ್ಲಿಕೆ ಬಾಕಿ ಇದೆ. ಒಂದು ಮೂಲದ ಪ್ರಕಾರ, ಅಥವಾ ನಿಮಗೂ ಗೊತ್ತಿರುತ್ತೆ, ಜುಲೈ ಅಂದರೆ ಈ ತಿಂಗಳ ಕೊನೆಯಲ್ಲಿ ವರದಿಯನ್ನು ಸಲ್ಲಿಕೆ ಮಾಡ್ತಾರೆ ಅಂತಿದೆ. ಅದು ಮಿಸ್ ಆದರೂ ಕೂಡ ಆಗಸ್ಟ್ ಮೊದಲನೇ ವಾರದಲ್ಲಿ ವರದಿ ಸಲ್ಲಿಕೆ ಆಗಲೇಬೇಕು. ವರದಿ ಸಲ್ಲಿಕೆ ಆದಮೇಲೆ ಏನಾಗುತ್ತೆ ಅಂದರೆ, ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡ್ತಾರೆ. ಸರ್ಕಾರ ಮತ್ತು ವಿರೋಧ ಪಕ್ಷದವರು ಚರ್ಚೆ ಮಾಡ್ತಾರೆ ಅವರು ಕೊಟ್ಟಂತಹ ವರದಿ ಮತ್ತು ಸಮೀಕ್ಷೆ ಸಮೀಕ್ಷೆಗಳ ಮೇಲೆ. ಹಾಗಾದರೆ ಮುಂದಿನ ಅಧಿವೇಶನ ಯಾವಾಗಿದೆ ಅಂದರೆ ಆಗಸ್ಟ್ ಹನ್ನೊಂದರಿಂದ ಇಪ್ಪತ್ತೆರಡು ಕನ್ಫರ್ಮ್ ಅನಿಸುತ್ತೆ, ಮಿಸ್ ಆಗಿದ್ರೆ ಕಮೆಂಟ್ ಮಾಡಿ. ಆಗಸ್ಟ್ ಹನ್ನೊಂದರಿಂದ ಇಪ್ಪತ್ತೆರಡು ಅಧಿವೇಶನ ಇದೆ, ಅಲ್ಲಿ ಚರ್ಚೆ ಮಾಡ್ತಾರೆ ಇದ್ರ ಬಗ್ಗೆ. ಸಮೀಕ್ಷೆ ಅಂದರೆ ವಿರೋಧ ಪಕ್ಷದವರು ಕೂಡ ಪ್ರಶ್ನೆಗಳನ್ನು ಹಾಕ್ತಾರೆ, ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ. ಅದಾದಮೇಲೆ ಅಲ್ಲಿ ಒಪ್ಪಿಗೆ ಆದಮೇಲೆ ಸಾರ್ವಜನಿಕ ಅಪೇಕ್ಷಣೆಗೆ ಅವಕಾಶ ಕೊಡ್ತಾರೆ. ಪಬ್ಲಿಕ್ಕಿಂದ ಏನಾದರೂ ಕ್ವಶನ್ಸ್ ಇದ್ದರೆ ಅಥವಾ ಏನಾದರೂ ಚೇಂಜಸ್ ಅಥವಾ ಅವ್ರೇನಾದ್ರು ತಪ್ಪನ್ನು ಹುಡುಕಿದ್ರೆ, ಸೊ ಅದಕ್ಕೋಸ್ಕರ ಅವಕಾಶ ಕೊಡ್ತಾರೆ. ಅಲ್ಲೂ ಸ್ವಲ್ಪ ಟೈಮ್ ಆಗುತ್ತೆ. ಇಷ್ಟೆಲ್ಲ ಆದಮೇಲೆ ರಾಜ್ಯಪತ್ರದಲ್ಲಿ ಪ್ರಕಟ ಆಗುತ್ತೆ. ಇಷ್ಟೇ ದಿನ ಕಾದಿದ್ದೀವಿ, ಎಲ್ಲದಕ್ಕೂ ಕೂಡ ಒಂದು ಎಂಡ್ ಅಂತ ಹೇಳ್ತೀವಲ್ಲ, ಕೆಟ್ಟದ್ದಾಗಲಿ ಒಳ್ಳೇದಾಗಲಿ. I hope ಈ ಒಳ ಮೀಸಲಾತಿ ಪ್ರಾಬ್ಲಮ್ಗೆ ಆಗಸ್ಟ್ ಮೊದಲನೇ ವಾರನೇ ಎಂಡ್ ಆಗಲಿ. ಆಗಸ್ಟ್ ಮೊದಲನೇ ವಾರದಲ್ಲಿ ಅಥವಾ ಜುಲೈ ಎಂಡಲ್ಲಿ ವರದಿ ಸಲ್ಲಿಕೆ ಮಾಡಿದ್ರೆ ಸರ್ಕಾರಕ್ಕೆ ಬಿಟ್ಟಿದ್ದಿನ. ಸರ್ಕಾರ ಇಷ್ಟು ದಿನ ಒಳ ಮೀಸಲಾತಿ ವರದಿ ಮೇಲೆ ಏನೇ ಹೇಳಿದ್ರು ಕೂಡ ಅದ್ರ ಮೇಲೆ ಟ್ರಾನ್ಸ್ಫರ್ ಮಾಡ್ತಿತ್ತು ರೀಸನ್ಗಳನ್ನ, ಅವ್ರು ವರದಿ ಕೊಟ್ಟಿಲ್ಲ ಅಂತ. ವರದಿ ಕೊಟ್ಟ ಮೇಲೆ ಸರ್ಕಾರಕ್ಕೂ ಪ್ರೆಷರ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಪ್ರೆಷರ್ ಇದೆ. ಬರೀ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರೆಷರ್ ಅಲ್ಲ, ಬೇರೆ ಬೇರೆ ಸಂಘಟನೆಗಳು ಬೇರೆ ಬೇರೆ ಉದ್ದೇಶಕ್ಕೂ ಕೂಡ ಈ ವರದಿ ಅಗತ್ಯ ಇದೆ. ಹಲವಾರು ಸಂಘಟನೆಗಳು ಗಡುವನ್ನು ಕೂಡ ಕೊಟ್ಟಿದ್ದಾವೆ, ಇಷ್ಟರೊಳಗೆ ನೀವು ಸಲ್ಲಿಕೆ ಮಾಡಲೇಬೇಕು, ಸರ್ಕಾರ ಅದನ್ನು ಫಾಸ್ಟಾಗಿ ಕೈಗೆತ್ಕೊಂಡು ರಾಜ್ಯಪತ್ರದಲ್ಲಿ ಪ್ರಕಟ ಮಾಡಬೇಕು ಅಂತ. ಸೊ ಬಟ್ ಟೈಮ್ ಆಗುತ್ತೆ, ಮೀನ್ಸ್ ವರದಿ ಸಲ್ಲಿಕೆ ಮಾಡ್ತಾರೆ ಆಗಸ್ಟಲ್ಲಿ, ಆಗಸ್ಟ್ ಹದಿನೈದಕ್ಕೆ ನೋಟಿಫಿಕೇಷನ್ ಆಗುತ್ತೆ, ಇದೆಲ್ಲ ಸುಳ್ಳು. ಸ್ವಲ್ಪ ಟೈಮ್ ಬೇಕು ಅದಕ್ಕೆ, ಯಾಕೆಂದರೆ ಗೌರ್ನಮೆಂಟ್ ಪ್ರೋಸೆಸ್ ಹಂಗೆ ಆಗೋದು. ಇಲ್ಲಿ ಸಾರ್ವಜನಿಕ ಅಪೇಕ್ಷಣೆ ಕೂಡ ಅವಕಾಶ ಕೊಡಬೇಕು, ಇಲ್ಲಿ ಚರ್ಚೆ ಮಾಡಬೇಕು, ಅದಾದಮೇಲೆ ಗೆಜೆಟನ್ನು ಹೊರಡಿಸ್ತಾರೆ. ಸೊ ಇದಾದಮೇಲೆ ಏನು ಏನು ಕತೆ? ಇಷ್ಟೆಲ್ಲ ಆದಮೇಲೆ ಏನಂದರೆ, ಇಷ್ಟು ಕೆಲಸಗಳು ಆಗಸ್ಟ್ ಕೊನೆ ಅಥವಾ ಸೆಪ್ಟೆಂಬರ್ನಲ್ಲಿ ಪ್ರಾರಂಭ ಆದರೆ, ಅಂದರೆ ಮುಕ್ತಾಯ ಆದರೆ, ಮುಗಿದ್ರೆ, ಈಗ ನಾನು ಹೇಳ್ದಂಥ ಅಷ್ಟು ಕೆಲಸಗಳು ಅಂದರೆ ಗೆಜೆಟಲ್ಲಿ ಹೊರಡಿಸೋದ್ರಿಂದೆಲ್ಲ ಸೆಪ್ಟೆಂಬರ್ ಮೊದಲನೇ ವಾರದೊಳಗೆ ಗೆಜೆಟ್ ಮಾಡಿದ್ರೆ ಅವರು ಸರ್ಕಾರದವರು, E S I, excise guard ಅಥವಾ ಯಾವುದೇ ನೋಟಿಫಿಕೇಷನ್ ಇರ್ಬೋದು, ನವಂಬರ್ನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಷ್ಟು ಟೈಮ್ ಬೇಕೇ ಬೇಕು.
ಹಂಡ್ರೆಡ್ ಪರ್ಸೆಂಟ್ ಬೇಕಿಷ್ಟೇ. ಯಾಕೆಂದರೆ ಒಟ್ಟಿಗೆ ಎಲ್ಲ ನೋಟಿಫಿಕೇಷನ್ ಕೂಡ ಮಾಡೋಕ್ಕಾಗಲ್ಲ. ಇದು ನೋಡಿ, Excise Guard ಮತ್ತು ಇ ಎಸ್ ಐ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರಲ್ಲಿ ಹಣಕಾಸು ಇಲಾಖೆಯಿಂದ ಅನುಮೋದನೆ ಆಗಿರೋದು. ಸೊ ಅವರೊಂದು ಆರ್ಡ್ರಲ್ಲೇ ಬಿಡ್ತಾ ಹೋಗ್ತಾರೆ. P S I I hope P S I ಸ್ವಲ್ಪ ಬೇಗ ಮಾಡ್ಬೋದು. ಅಂದರೆ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಗೆಜೆಟ್ ಆದರೆ ತಕ್ಷಣ P S I P C ಮಾಡ್ತಾರೆ. ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ಗೆ ನವಂಬರ್ನಲ್ಲಿ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. ಇದೆಲ್ಲ ಆಗೋದು ಇಲ್ಲಿ ಸೆಪ್ಟೆಂಬರ್ ಒಳಗೆ ಗೆಜೆಟ್ ಆದರೆ. ಸೊ ಗೌರ್ನಮೆಂಟ್ ಕೂಡ ಇಷ್ಟು ದಿನ ವೆಯ್ಟ್ ಮಾಡ್ತಿದ್ದಾರೆ ಸ್ಪರ್ಧಾತ್ಮಕ ಪರೀಕ್ಷೆ ಹುಡುಗರಿಗೆ, ಅವ್ರ ಮೇಲೆ ಕೂಡ ಪ್ರೆಷರ್ ಇದೆ. ಆ್ಯಂಡ್ ಅಲ್ಲಿರುವಂತಹ ಅಧಿಕಾರಿಗಳು ಫಸ್ಟು ಅಲ್ಲಿರುವ ರಾಜಕಾರಣಿಗಳಿಗೆ ಹೇಳಬೇಕು ಏನಾಗ್ತಿದೆ ಏನಂತ. ರಾಜಕಾರಣಿಗಳು ಇವನ್ನೆಲ್ಲ ಕೇರ್ ಮಾಡ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆನ ಕೇರ್ ಮಾಡ್ತಾರೆ ಅಂತ ನೀವು ಅಂದ್ಕೊಂಡ್ರೆ ದೇವ್ರಾಣೆ ಇಲ್ಲ, ಅವ್ರಿಗಿದು ಮ್ಯಾಟ್ರೇ ಅಲ್ಲ. ಯಾಕಂದರೆ ಅವ್ರ ಕೆಲಸ ಫೈವ್ ಇಯರ್ಸ್ ಅಧಿಕಾರದಲ್ಲಿರ್ತಾರೆ, ಹಲವಾರು ಟೆಂಡರ್ಗಳಿರುತ್ತೆ, ದುಡ್ಡು ಮಾಡುವಂತಹ ಹಲವಾರು ದಾರಿಗಳಿರುತ್ತೆ. ಅದನ್ನೆಲ್ಲ ಬಿಟ್ಟವರು ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇಲ್ಲಿರೋ ನಾವು ನಾವು ಎಷ್ಟು ಜನ ಇದ್ದೀವಿ, ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಜನ ಹುಡುಗರಿದ್ದೀವಿ ಟೋಟಲ್ ಕರ್ನಾಟಕದಲ್ಲಿ. ಅವ್ರಿಗೆ ಅದು ಯಾವುದು ಮ್ಯಾಟ್ರೇ ಆಗಲ್ಲ. ಸೊ ಅಧಿಕಾರಿಗಳ ಕೆಲಸ ಇಲ್ಲಿ ನಾವು ಏನೇ ಈಗ ಸಿ ಎಮ್ಗೆ ಹೇಳ್ಬೋದು, ಡಿ ಸಿ ಎಮ್ಗೆ ಹೇಳ್ಬೋದು, ಹೋಮ್ ಮಿನಿಸ್ಟರ್ ಅವ್ರಿಗೆ, ಅವರಿಗೆಲ್ಲ ಇದು ಲಾಸ್ಟ್ ಅವರ ಕೆಲಸದ ಅತ್ಯಂತ ಕೊನೆಯಲ್ಲಿ ಅವ್ರು ನೋಡ್ತಾರೆ ಇವನ್ನೆಲ್ಲ ಕೂಡ. ಬಟ್ ಅಲ್ಲಿರುವಂತಹ ಅಧಿಕಾರಿಗಳು ಅವರಿಗೆ ಇದನ್ನು ಮುಟ್ಟಿಸ್ಬೇಕು. ಹುಡುಗರಿಗೆ ಎಷ್ಟು ದಿನ ನೋಟಿಫಿಕೇಷನ್ ಆಗಿಲ್ಲ, ಯಾವ್ಯಾವ ನೋಟಿಫಿಕೇಷನ್ ಬಾಕಿ ಇದ್ದಾವೆ, ಜೊತೆಗೆ ಏಜ್ ಕ್ರೈಟೀರಿಯಾ ಕೂಡ ಸ್ವಲ್ಪ ಜಾಸ್ತಿ ಮಾಡಬೇಕು. ಸುಮ್ಮನೆ ನೋಟಿಫಿಕೇಷನ್ ಮಾಡಿದ ತಕ್ಷಣ ಆದರೆ ಫೋರ್ ಇಯರ್ಸ್ ವೇಸ್ಟ್ ಮಾಡ್ಕೊಂಡಿದ್ದಾರೆ ಇಲ್ಲಿರುವಂಥ ಹುಡುಗರು. ಸೊ ಅದಕ್ಕೋಸ್ಕರ I hope ಇದೊಂದು ಎಂಡ್ ಆಗಲಿ ಅಂತ ಅನ್ಕೋತೀನಿ. ಇಷ್ಟೇ ಪ್ರೊಸೆಸ್ ಆಗೋದು. ಆ್ಯಂಡ್ ಅಕ್ಟೋಬರ್ ಒಂದು ಅಂತ ಹೇಳಿದ್ದೆ. ಇವಾಗ ಇ ಎಸ್ ಐ ಮತ್ತು E C excise cons excise sub inspector ಮತ್ತು Excise Guard ಪ್ರಿಪ್ರೇಷನ್ ಒಂಬತ್ತನೇ ದಿನ ಇದು, ಇದನ್ನು ಕೂಡ ಇದಕ್ಕೆ ಕನ್ಸಿಡರ್ ಮಾಡ್ಕೋತೀನಿ. ಸೊ ಅಕ್ಟೋಬರ್ ಒಂದರಿಂದ ನಮ್ಮ ಅಫಿಷಿಯಲ್ ಆಗಿರುವಂತಹ ಇ ಎಸ್ ಐ ಮತ್ತು excise guard study camp start ಆಗುತ್ತೆ. Study camp means it's obviously online ಕೋರ್ಸೇ, but ನಿಮ್ಗೆ ಇನ್ನೂ two and half months time ಇದೆ. ಆ ಟೂ ಆ್ಯಂಡ್ ಹಾಫ್ ಮಂತ್ಸಲ್ಲಿ ನೀವು ಕಂಪ್ಲೀಟ್ ಬೇಸಿಕ್ನ ಕಲ್ತು ಅಲ್ಲಿಗೆ ಬಂದರೆ ಹೆಲ್ಪ್ ಆಗಲಿ ಅಂತ ಅಕ್ಟೋಬರ್ ಒಂದರ ತನಕ ಎಕ್ಸ್ಟೆಂಡ್ ಮಾಡಿದ್ದೀನಿ. ಸೊ ಅಕ್ಟೋಬರ್ ಒಂದು ಅಲ್ಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಬಟ್ ಡೇಟ್ ನೆನ್ಪಿಟ್ಕೊಂಡಿರಲಿ. ಯಾರ್ಯಾರು ಎಕ್ಸ್ಕ್ಲೂಸಿವ್ ಆಗಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸೈಸ್ ಗಾರ್ಡಿಗೆ ಪ್ರಿಪೇರ್ ಆಗ್ತೀರಾ ನಿಮಗೋಸ್ಕರ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಬಟ್ ಅಕ್ಟೋಬರ್ ಒಂದು ಡೇಟ್ ನೆನ್ಪಿಟ್ಕೊಳ್ಳಿ. I hope ಇದು ನಾನು ಹೇಳ್ದಾಗೆ ಸೆಪ್ಟೆಂಬರ್ನಲ್ಲೇ ಎಲ್ಲ ಕಂಪ್ಲೀಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ತುಂಬ ನೋಟಿಫಿಕೇಷನ್ ಇದ್ದಾವೆ. ಎರಡು ಸಾವಿರದ ಇಪ್ಪತ್ತಾರರಂತೂ ಹಲವಾರು ಎಕ್ಸಾಮ್ಗಳಿಂದ ತುಂಬಿರುತ್ತೆ. ಎರಡು ಸಾವಿರದ ಹದಿನಾರು ನೆನ್ಪು ಮಾಡ್ಕೊಳ್ಳಿ, ಪಿ ಎಸ್ ಐ ಎಷ್ಟು ನೋಟಿಫಿಕೇಷನ್ ಮಾಡಿದರು, ಪಿ ಸಿ ಎಷ್ಟು ನೋಟಿಫಿಕೇಷನ್ ಮಾಡಿದರು ಅಂತ. ಅದೇ ರೀತಿ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಆಗಲಿ ಅನ್ಕೋತೀನಿ. ಆ್ಯಂಡ್ ಈ to be frank to be frank ಹೇಳಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ಎಕ್ಸಾಮ್ನ ಎಕ್ಸಾಮ್ ಆಗುತ್ತೆ ಅಂತ ನನಗೆ ಅನಿಸಲ್ಲ. ಇ ಎಸ್ ಐ ಆಗಿರ್ಬೋದು, Excise Guard ಆಗಿರ್ಬೋದು, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಕ್ಸಾಮ್ ಹೋಗೋದು. ಈವನ್ ಪಿ ಎಸ್ ಐ ಕೂಡ ಹೋಗ್ಬೋದು. ಬಟ್ I hope ಇನ್ನೂ ಬೇಗ ಆಗಲಿ ಅನ್ಕೋತೀನಿ. ಬಟ್ ಒಂದು ಪ್ರಾಕ್ಟಿಕಲ್ ಮಾತಿರುತ್ತಲ್ಲ, ಒಂದು ಟೈಮಿಂಗ್ಸ್ ನೋಡ್ಕೊಂಡ್ರೆ ಗೊತ್ತಾಗುತ್ತಲ್ಲ ಆ ರೀತಿ. But excise guard E S I ಅಂತೂ ಎರಡು ಸಾವಿರದ ಇಪ್ಪತ್ತಾರಕ್ಕೆ exam. You have time, preparation start ಮಾಡ್ಕೊಳ್ಳಿ, ಸ್ಟಾರ್ಟ್ ಮಾಡಿ, ನೋಟ್ಸನ್ನು ಸ್ಟಾರ್ಟ್ ಮಾಡಿ. ಮತ್ತೆ ಸಿಗೋಣ ಡೇ ಟೆನ್ನಲ್ಲಿ. Thank you so much, bye.